ಓಕೆ, ಸೊ ಇದು ಆಡಿಯೋ ಆಯ್ತಾ, ವಿಡಿಯೋನು ಇದೆ ನಮ್ಮ ಹತ್ರ, ವಿಡಿಯೋನು ಇದೆ, ಡೀಲ್ ಕುದುರಿಸ್ತಾ ಇರ್ತಕ್ಕಂತಹ ದೃಶ್ಯಗಳು ಇದಾವೆ, ವಿಡಿಯೋಗಳಿದಾವೆ, ಒಂದ್ಸಲ ನೋಡ್ಕೊಂಬರೋಣ ಅದನ್ನು ಕೂಡ.
ಹೇಳ್ಬೇಕು, ಕೊಡೋನು ಹೇಳ್ಬೇಕು ಸರ್. ನನ್ನ ಕಮ್ಮಿ
ನೀವು ಹೇಳ್ಬೇಕು ಸರ್, ಏನು ರಿಕ್ವೈರ್ಮೆಂಟು?
2 ಲಕ್ಷ.
2 ಲಕ್ಷ, 2 ಲಕ್ಷ ಭಾಳ ಜಾಸ್ತಿ.
ಅದನ್ನು ತನಕ ನನ್ನ ಮಕ್ಕಳೆಲ್ಲ ಇದು ಮಾಡ್ತಾರೆ.
ಈಗ
ಕೋರ್ಟ್ ಮುಗ್ದೋರ್ಸು. ಇವನು ಪ್ರೋಮೋ ಮಾಡಿದ್ದಾನೆ, ಅವ್ನು ಹೇಳಿರೋದೆ ಅವ್ನು ನಾರಾಯಣಗೌಡ ವಿಡಿಯೋ ಕಾಲ್ ವಿತ್ ಇದನ್ನು ಮಾಡಿಸಿದ.
ಈಗ 1 ಲಕ್ಷ ಬೇಕಾದ್ರೆ ಮಾತಾಡ್ಬಿಡ್ತೀನಿ. ಒಂದು 57 ಅಂದ, ನಾನು ನೀವು 2 ಲಕ್ಷ ಕೇಳ್ತಾ ಇದ್ದೀರಿ ಯಾಕೆ ಅಂತೇಳಿ, ನೀವು ಎಷ್ಟು ಕೇಳ್ತೀರಿ ನೋಡ್ಕೊಂಡು ಮಾತಾಡೋಣ ಅಂತ ಒಂದು 50,000 ಕೊಡೋಣ ಅಂದ. ಏನು ಇವಾಗೇನು ಜುಪ್ಟರ್ ಸಾಹೇಬ್ರವ್ರಿಗೆ ಹೋಗುತ್ತಾ ಇದು?
ಮಾಡ್ತಾರೆ ಅವರೇ ಸೂಪರ್ವೈಸಿಂಗ್. ಅವರೆಲ್ಲ ಹೋಗಿ ಅವನ ಹತ್ರ ಕೂತಿದ್ರು, ಮ್ಯಾಜಿಸ್ಟ್ರೇಟ್ ಹತ್ರ ಹೋದ್ರು. ಫಸ್ಟ್ ಕೇಸ್ ಮಾಡಲಿಲ್ಲ ನಾವು. ಅದಕ್ಕೆ ನಾವು ಏನೋ ಒಂದು ಸಾಹೇಬ್ರು ಹೇಳಿದ್ದಾರೆ, ಏನೋ ಮಾಡೋಣ, ಬೇಕಾದ್ರೆ ಅವ್ರು ಕೋರ್ಟಲ್ಲಿ ಏನೋ ಮಾಡ್ಕೊಂಡು
ಸಾಹೇಬ್ರಿಗೆ ಏನಾದ್ರು ಕಡಿಮೆ ಮಾತಾಡಿಕೊಂಡು ಒಂದು 50ಕ್ಕೆ ಮಾತಾಡ್ಕೊಳ್ಳಿ, ನೀವು ಒಂದು 50 ಇಟ್ಕೊಳ್ಳಿ, ನಾವೇನು ಹೇಳಲ್ಲ.
1.5 ಮಾಡಿ ಸರ್. ಯಾಕೆ ಗೊತ್ತಾ, ಕಮಿಷನರ್ ಅವನು ಜುಪಿಟರ್ ಸ್ವಲ್ಪ ದುಡ್ಡಾನೆ, ಇವ್ರು ಹೋದಾಗೆಲ್ಲ ಕಾಣಿಸ್ಕೊತಾರೆ.
ಯಾರು ಹೇಳಿ ಕಮಿಷನರು? ಸೀಮಂತ್ ಕುಮಾರ್ ಸಿಂಗ್.
ಅಯ್ಯೋ ಪಾಪ ಅವನು ಜೆಂಟ್ಲ್ಮ್ಯಾನ್. ಅವನು ಯಾರೋ ವಂಶಿಕೃಷ್ಣ ಅಂತಾನೆ, ಯಾರೋ ಇದ್ದಾನೆ.
ಓ, ವಂಶಿಕೃಷ್ಣ.
DCP, ಆಮೇಲೆ ACPನೂ ಇದೆ, ನಮ್ಮ DCP ಮಚ್ಚ.
Vamshikrishna ಅವ್ರಿಗೂ ಇದೆಯಾ ಇದು?
ಅವರೇ ಸೂಪರ್ವೈಸ್ ಮಾಡಿದ್ದು ಇದನ್ನು.
ಅಂದರೆ ಅರ್ಧ ದುಡ್ಡು ಅವರೇ ಕಿತ್ಬಿಡ್ತಾರೆ.
ಅದಕ್ಕೆ ಇದನ್ನು ಮಾಡಿ ನ್ಯಾಯ ಏನಿದೆ ಅವನು ಕರೆದು ಅವನನ್ನು ಸ್ಟೇಟ್ಮೆಂಟ್ ಮಾಡ್ಕೊಂಡು ಇವನಿಗೂ ಅವನು ಇದುವರೆಗೂ ಗೊತ್ತಿಲ್ಲ. ಈತ ನನಗೇನು ಮುಂಚೆನೇ ಹೇಳ್ಬಿಟ್ಟಿದ್ದೆ, ಗುರು ನೀವು ನಿಮ್ಮದು ಫೋನ್ ಅಂದಿದ್ರೆ ನಾನು ಇಷ್ಟೊತ್ತಿಗೆ ನಿಮ್ಗೆ ಹೇಗೆ ಫೋನ್ ಮಾಡ್ಬಿಡ್ತಿದ್ದೆ ಅಂತ. ಅವನಂತೂ ಬರಲ್ಲ, ನನಗೆ ಗೊತ್ತೇ ಇಲ್ಲ. ಬಂದು ಆಮೇಲೆ
ಆಯಿತು, ಕರೆಸಿ ಮಾತಾಡೋಣ. ಈಗ 1.5 ಬೇಡ, ಒಂದು ಕಾಲು ಮಾತಾಡಿ.
1.5 ಮಾಡಿ ಸರ್, ಒಂದು 50 ಸ್ಟಾಫ್ ಇಲ್ಲೆಲ್ಲ ಇರ್ತಾರೆ, ಯಾರು ಬಂದು ಕೊಟ್ಟರು ಅವ್ರೇನೋ ಮಾಡ್ಕೊಂಡು ಅದನ್ನು 50 ಕೊಟ್ಟರೆ ಹೇಳ್ಬೇಡಿ. ಆಮೇಲೆ ಸಾಹೇಬ್ರಿಗೆ ಯಾವನಿಗೂ ಕೊಡೋದು ಇಲ್ಲ, ಎಲ್ಲ ಅತೃಪ್ತರ ಇರ್ತಾರೆ, ಸುಮ್ಮನೆ ರಿಸ್ಕ್ ಮಾಡ್ಕೊಂಬಾರ್ದು. ಒಂದು ಕೊಟ್ಟರೆ ಸಣ್ಣ ಮಾಡ್ತಾರೆ ಅಂತ ಇನ್ನೊಂದು 50 ಆಮೇಲಿಂದ ಎಷ್ಟು ಆಮೇಲೆ ಕೊಟ್ಟರು ಮುಗ್ದೋಯ್ತು. ಮಾಡೋದು ನಾವು ಸಬ್ ಇನ್ಸ್ಪೆಕ್ಟರ್
1.5 ಭಾಳ ಜಾಸ್ತಿ ಆಯ್ತಣ್ಣ. ಒಂದು ಕಾಲು ಮಾಡಿಬಿಡೋಣ.
ಸರ್ ನೀವು ಮಾಡಿ, ನಾನು ಇದನ್ನು ಮಾಡಿ ಸರ್.
ಒಂದು ಕಾಲು ಮಾಡಿ 25,000 ನೀವು ಇಟ್ಕೊಳ್ಳಿ, ಲಕ್ಷ ಏನಾರ ಮಾಡ್ಕೊಳ್ಳಿ.
ನಮಗೆ ಓಕೆ, ವಕೀಲರುಗಳು ಬಂದರೆ ನಮಗೆ ಖುಷಿ. ಯಾಕೆ ಗೊತ್ತಾ, ಈಸಿ ಆಗೋದು ಕೆಲಸ ಈಸಿ ಆಗುತ್ತೆ. ಆಯಿತಾ,
ಆಯಿತು, ಅವ್ರು ಕರೆಸಿ ನಾನು ಮಾತಾಡ್ಬಿಡ್ತೀನಿ.
ಮಾತಾಡಿ 1.5 ಸರ್.
ಹ್ಞೂ ಹ್ಞೂ
ಅವನು ಹೇಳ್ಬೇಕು, ಕೊಡೋನು ಹೇಳ್ಬೇಕು ಸರ್. ನನ್ನ ಕಮ್ಮಿ.
ನೀವು ಹೇಳ್ಬೇಕು ಸರ್, ಏನು ರೀ?